ಶ್ರೀ ಗ್ರಾಮದೇವತೆ ಜಾತ್ರೆಯ ನಿಮಿತ್ತವಾಗಿ ಇವತ್ತು ಟಗರಿನ ಕಾಳಗ 2 ದಿನ ನಡೆದಿತ್ತು. ಟೈಮ್ 12 ಗಂಟೆ ಆಗಿದೆ, ಕ್ಲೋಸ್ ಆಗಿ ಮುಕ್ತಾಯ ಆಗಿದೆ. ಟೋಟಲ್ ಪ್ರವೇಶ ಫೀ ನಮ್ಮ ಜಾತ್ರಾ ಕಮಿಟಿಯವರಿಗೆ 1,79,000 ರೂಪಾಯಿ. ನಮ್ಮ ಎಲ್ಲ ಕಮಿಟಿ ಸದಸ್ಯರು ಕೂಡಿ ಆ ತಾಯಿಯಿಂದ ಆಶೀರ್ವಾದ ನಮ್ಮೆಲ್ಲರ ಮ್ಯಾಗ ಇರ್ಲಿ ಅಂತ 1,79,000 ಟಗರಿಂದ ಎಲ್ಲ ಖರ್ಚು ವೆಚ್ಚ ತೆಗೆದು 1,79,000 ನಮ್ಮ ಕಮಿಟಿಯವ್ರಿಗೆ ಜಮಾ ಕೊಡಾಕತ್ತೀವಿ ನಾಳೆ. ತಾವೆಲ್ಲರಿಗೆ ಸಂದೇಶ ಅಂದ್ರೆ, ಇದು ವಿಡಿಯೋ ಮಾಡಿದ ಕಾರಣ ಅಂದ್ರೆ ಎಲ್ಲ ಕಮಿಟಿಯವ್ರಿಗೆ ಸಂದೇಶ ತಿಳಿಲಿ. ಇಡೀ ಜಾತ್ರಾ ಕಮಿಟಿ ದೊಡ್ಡ ಬಳಗ ಐತಿ, ಅವೆಲ್ಲರಿಗೆ ಸಂದೇಶ ಮುಟ್ಲಿ ಅಂತ 1,79,000. ಇತಿಹಾಸದಾಗ 250 ಪೆಟ್ಟಾಡ್ದಂಥ ಮರಿಗೆ ಎರಡಕ್ಕೂ ಸಾಂತ್ವನ ಮಾಡಿ ಅವರಿಬ್ಬರಿಗೆ ಮುಕ್ತಾಯ ಮಾಡಿ ಅವ್ರಿಗೆ ಆ ತಾಯಿ ಆಶೀರ್ವಾದ ಈ ಎರಡು ಟಗರಿನ ಮ್ಯಾಗ ಇರ್ಲಿ ಅಂತ ಹೇಳಿ ಬಯಸ್ತೀನಿ. ಇದು ಮಾಧ್ಯಮದವ್ರಿಗೂ ನಾವು ಅದನ್ನು ವಿಡಿಯೋ ಕಮಿಟಿ ವತಿಯಿಂದ ಕೊಡ್ತೀವಿ.